ಕೊಡಗಿನ ಭರವಸೆಯ ಬರಹಗಾರ್ತಿ ಹಂಚೆಟ್ಟಿರ ಫ್ಯಾನ್ಸಿ ಮುತ್ತಣ್ಣ ಅವರ ಚಿಂತನಾತ್ಮಕ ವಿಚಾರಧಾರೆಗಳನ್ನೊಳಗೊಂಡ ಕೃತಿ ಜೇನುಗೂಡು ಭಾನುವಾರ ಮಡಿಕೇರಿಯಲ್ಲಿ ಅನಾವರಣವಾಯಿತು. ಆ ಮೂಲಕ ಪತ್ರಿಕಾ ಭವನದಲ್ಲಿ ಕೊಡವ ಮಕ್ಕಳ ಕೂಟದ 108ನೇ ಕೃತಿ ಹೊರಬಂದಂತಾಗಿದೆ. ಇದೇ ಸಂದರ್ಭದಲ್ಲಿ ಕೂಟ ಹೊರತಂದ ಐತಿಚಂಡ ರಮೇಶ್ ಉತ್ತಪ್ಪ ಅವರ ಕೃತಿಯು ಬಾಲಿವುಡ್ ಸಿನಿಮಾ, 1965ರ ಇಂಡೋ ಪಾಕ್ ಯುದ್ಧ ಹಾಗೂ ಮಹಾವೀರ ಪ್ರಶಸ್ತಿ ಪುರಸ್ಕೃತ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರ ಜೀವನಾಧಾರಿತ ಚಿತ್ರ ತೆರೆ ಕಾಣುತ್ತಿರುವುದು ಕೂಟದ ಹೆಗ್ಗಳಿಕೆ ಎಂದು ಬೊಳ್ಳಜಿರ ಅಯ್ಯಪ್ಪ ಹೇಳಿದರು. ಕೊಡವ ಮಕ್ಕಳ ಕೂಟ ಬಿಡುಗಡೆ ಮಾಡಿದ ಕೃತಿಗಳಿಗೆ ಕೊಡವ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಗೌರಮ್ಮ ದತ್ತಿನಿಧಿ ಪ್ರಶಸ್ತಿಗಳು ಸಂದಿವೆ ಎಂದು ಬೊಳ್ಳಜಿರ ಅಯ್ಯಪ್ಪ ಹೇಳಿದರು.
ಕೊಡವ ಮಕ್ಕಳ ಕೂಟದಿಂದ ಇದು ಈ ಕೊಡಗಿನಲ್ಲಿ ಇದೇ ಮೊದಲು ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಒಂದೇ ವರ್ಷದಲ್ಲಿ 27 ಪುಸ್ತಕಗಳು ಲೋಕಾರ್ಪಣೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಂದರೆ ತಿಂಗಳಿಗೆ ಎರಡು ಬುಕ್ಗಿಂತ ಜಾಸ್ತಿ ನಾವು ಲೋಕಾರ್ಪಣೆನ ಮಾಡಿದ್ದೀವಿ. ಅದರಲ್ಲೂ ಸಹ ಒಳ್ಳೊಳ್ಳೆ ದಾಖಲೀಕರಣ ಪುಸ್ತಕಗಳನ್ನು ಸಹ ಮಾಡಿದ್ದೀವಿ. ಅದರಲ್ಲಿ ಒಂದು ಒಳ್ಳೆ ದಾಖಲೀಕರಣ ಪುಸ್ತಕ ಅಂತ ಹೇಳಿದ್ರೆ ಚೆಪ್ಪುಡ ಕಾರ್ಯಪ್ಪನವರು ಬರೆದಂತಹ ಕೊಡಗಿನ ಕ್ರೀಡಾಪಟುಗಳ ಜೀವನ ಚರಿತ್ರೆ. ನಾವು ಮೊದಲ ಬಾರಿಗೆ ಮೊದಲ ಪ್ರತಿಯೇ 1500 ಪ್ರತಿ ಮುದ್ರಣ ಮಾಡಿದ್ದು ಇದೇ ಮೊದಲ ಬಾರಿ. ಮತ್ತು ಎಲ್ಲರಿಗೂ ಸಹ ಉಚಿತವಾಗಿ, ಅವ್ರದ್ದೊಂದು ಆಸೆ ಇತ್ತು, ಎಲ್ಲ ಕಾಲೇಜು ಸ್ಕೂಲಿಗೆಲ್ಲ ಉಚಿತವಾಗಿ ನೀಡಬೇಕು ಅಂತೇಳಿ. ಹಾಗೆಯೇ ಎಲ್ಲ ಗ್ರಾಮ ಪಂಚಾಯತಿಗಳ ಗ್ರಂಥಾಲಯಗಳು, ಶಾಲೆಗಳು, ಕಾಲೇಜುಗಳಿಗೆ ಉಚಿತವಾಗಿ ಆ ಪುಸ್ತಕವನ್ನು ನೀಡಿದ್ದೀವಿ. ಯಾಕೆಂತ ಹೇಳಿದ್ರೆ ಅದು ಮಕ್ಕಳಿಗೆ ಒಂದು ಮೋಟಿವೇಶನ್ ಆಗಬೇಕು ಅಂತೇಳಿ. ಈಗ ಕೊಡಗಿನಲ್ಲಿ ಮುಂಚೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ರು ಮತ್ತು ಭಾರತೀಯ ಸೇನೆಗೂ ಸಹ ತುಂಬ ಜನರು ಹೋಗ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಿಗೆ ಕಡಿಮೆ ಆಗ್ತಾ ಇದೆ. ಹಾಗೆ ಕೊಡವ ಮಕ್ಕಳ ಕೂಟ ನಾವು ಸೇನೆ ವಿಷಯದಲ್ಲೂ ಸಹ ತುಂಬ ಕೆಲಸ ಮಾಡ್ತಾ ಇದ್ವಿ ಮತ್ತು ಮಕ್ಕಳಿಗೆ ಪ್ರೇರಣೆ ಆಗುವಂತಹ ಪುಸ್ತಕಗಳನ್ನು ಸಹ ನಾವು ಲೋಕಾರ್ಪಣೆ ಮಾಡಿದ್ದೀವಿ. ನಾವು ಕ್ರೀಡೆ ಬಗ್ಗೆ ಇದು ಎರಡನೇ ಪುಸ್ತಕ ನಾವು ಲೋಕಾರ್ಪಣೆ ಮಾಡಿದ್ದೀವಿ. ವಿಘ್ನೇಶ್ ಭೂತನಕಾಡು ಕೊಡವ ಕ್ರೀಡಾ ಕಲಿಗಳು ಅಂತ ಹೇಳಿ ಒಂದು ಮೊದಲ ಬಾರಿಗೆ ಅವರು ಕ್ರೀಡೆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದರು. ಅದಾದಮೇಲೆ ಚೆಪ್ಪುಡ ಕಾರ್ಯಪ್ಪನವರು ಸಹ ಬರೆದಿದ್ದಾರೆ. ಮುಂದೆ ಸಹ ಅವಕಾಶ ಇದೆ, ಅಧ್ಯಯನ ಕೃತಿ, ಸಂಶೋಧನೆ ಕೃತಿಗಳನ್ನೆಲ್ಲ ತಮ್ಮ ಮುಂದೆ ಯಾರಾದ್ರು ಬರ್ದಲ್ಲಿ ನಾವು ಅದನ್ನ ನಿಜವಾಗ್ಲೂ ಸಹ ನಾವು ಲೋಕಾರ್ಪಣೆ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ನಾವು ಆಡೋ ಮಾತುಗಳು ಇವತ್ತು ಮರ್ತೋಗ್ಬಿಡುತ್ತೆ, ಎಲ್ಲ ಮರ್ತೋಗ್ಬಿಡುತ್ತೆ. ಆದರೆ ನಾವು ಯಾವುದು ಈ ಪುಸ್ತಕದಲ್ಲಿ ದಾಖಲೀಕರಣ ಮಾಡಿರ್ತೀವಿ ಅದು ಮುಂದಿನ ಪೀಳಿಗೆಗೂ ಸಹ ಇರುತ್ತೆ. ಯಾವುದಾದ್ರೂ ಲೈಬ್ರರಿ ಆದರೂ ಹುಡುಕಿದ್ರೆ ನಾವು ಎಲ್ಲವೂ ಸಹ ಹುಡುಕಿ ನಾವು ಅದನ್ನ ನಾಳೆ ದಾಖಲೆಯಾಗಿ ಅದನ್ನ ಕೋರ್ಟಿಗೂ ಸಹ ಹಾಜರುಪಡಿಸುವಂಥ ಒಂದು ಇರುತ್ತೆ. ಅದಕ್ಕಾಗಿ ಹೆಚ್ಚು ಸಹ ನಾವು ದಾಖಲೀಕರಣಕ್ಕೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಈಗ ಬಾಲಿವುಡ್ ಸಿನಿಮಾವಾಗಿದೆ ಸ್ಕೈ ಫೋರ್ಸ್ ಅನ್ನೋದಂಥದ್ದು. ಐತಿಚಂಡ ರಮೇಶ್ ಉತ್ತಪ್ಪನವರು ಬರೆದಂತಹ ಕೊಡಗಿನ ಮಹಾವೀರ, 1965ರ ಯುದ್ಧ ಹಾಗೂ ಕೊಡಗಿನ ಮಹಾವೀರ ಅನ್ನುವಂತಹ ಪುಸ್ತಕ ಬಾಲಿವುಡ್ ಸಿನಿಮಾವಾಗಿದೆ. ಜನವರಿ 24ಕ್ಕೆ ಈ ಸಿನಿಮಾ ಲೋಕಾರ್ಪಣೆಗೊಳ್ತಾ ಇದೆ. ಅವರು ನಮ್ಮ ಹತ್ರ ಕೊಡವ ಮಕ್ಕಳ ಕೂಟದಿಂದ 5 ವರ್ಷದ ಹಿಂದೆನೆ ಸಂದೀಪ್ ಅನ್ನೋರು ಮುಂಬೈಯಿಂದ ಬಂದು ಇಲ್ಲಿ NOCನ ಪಡೆದಿದ್ದಾರೆ ಮತ್ತು ಐತಿಚಂಡ ರಮೇಶ್ ಉತ್ತಪ್ಪನವರ ಸಹ ಬಾರಿ ಸಹ ಅವರು NOCನ ಪಡೆದು ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯನವರ ಪತ್ನಿ ಸುಂದರಿ ದೇವಯ್ಯ ಹಾಗೂ ಅವರ ಇಬ್ಬರ ಮಕ್ಕಳ ಕೈಯಿಂದ ಸಹ NOCಯನ್ನು ಪಡೆದು ಅವರು ಈ ಸಿನಿಮಾನ ಮಾಡಿದ್ದಾರೆ. ಸುಮಾರು 5 ವರ್ಷದ ಹಿಂದೆಯಿಂದ ನಡೆದಂತಹ ಅವ್ರದ್ದು ಚಿತ್ರೀಕರಣದ ಕೆಲಸ ಈಗ ಜನವರಿ 24ಕ್ಕೆ ಈ ಸಿನಿಮಾ ಲೋಕಾರ್ಪಣೆ ಆಗ್ತಾ ಇರೋದು ಕೊಡಗಿಗೆ ಒಂದು ಹೆಮ್ಮೆಯ ವಿಷಯ ಆಗಿದೆ. ಯಾಕೆಂತೇಳಿದ್ರೆ ಇಲ್ಲಿ ಕೊಡಗಿನ ವ್ಯಕ್ತಿಗಳದ್ದು ಈಗ ಇಲ್ಲಿ ಗಂಟ ಒಂದು ಸಹ ಒಂದು ಬಾಲಿವುಡ್ ಸಿನಿಮಾ ಆಗಿಲ್ಲ. ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯನವರಿಗೆ 1965ರ ಯುದ್ಧದಲ್ಲಿ ವೀರಮರಣ ಪಟ್ಟಿದ್ದಕ್ಕೆ ಅವರಿಗೆ ಮಹಾವೀರ ಚಕ್ರ ಸಿಕ್ಕಿದೆ. ಇದು ಇಂಡಿಯನ್ ಆರ್ಮಿದು ಎರಡನೇ ವಿಶಿಷ್ಟವಾದಂತಹ ಪ್ರಶಸ್ತಿಯಾಗಿದೆ.
ಪುಸ್ತಕ ಪ್ರಕಟಣೆಗೆ ಆರ್ಥಿಕ ನೆರವು ನೀಡಿದ ಉದ್ಯಮಿ ಬಾಳೆಯಡ ಕಾಳಪ್ಪ ಮಾತನಾಡಿ, ಫ್ಯಾನ್ಸಿ ಮುತ್ತಣ್ಣ ಅವರ ಪುಸ್ತಕವು ನಿಜ ಜೀವನದ ಹಲವು ಮುಖಗಳನ್ನು ಅನಾವರಣ ಮಾಡಿದೆ ಎಂದರು. ಅನೇಕ ಸನ್ನಿವೇಶಗಳನ್ನು ವಿವರಿಸಿರುವ ಲೇಖಕಿ ಆ ಮೂಲಕ ಸಮಾಜಕ್ಕೆ ಸಂದೇಶ ನೀಡಿದ್ದಾರೆ ಎಂದು ಬಾಳೆಯಡ ಕಾಳಪ್ಪ ಹೇಳಿದರು. ಲೇಖಕಿ ಫ್ಯಾನ್ಸಿ ಮುತ್ತಣ್ಣ ಮಾತನಾಡಿ, ತನ್ನ ಪುಸ್ತಕದಲ್ಲಿ ಸಮಾಜಕ್ಕೆ ಬೇಕಾದ ಸಂದೇಶವಿದೆ ಎಂದೇ ಭಾವಿಸಿದ್ದು, ಹೆಚ್ಚಿನ ಮಂದಿ ಕೃತಿಯನ್ನು ಓದಬೇಕೆಂದು ಮನವಿ ಮಾಡಿದರು.
ಸೊ ಇವರ 10ನೇ ಕೃತಿ ಇವತ್ತು ಬಿಡುಗಡೆ ಆಗಿದೆ. ಇವರಿಗೂ ಬಹಳಷ್ಟು ರೆಕಗ್ನಿಷನ್ ಸಿಕ್ಕಿದೆ, ಅವಾರ್ಡ್ಗಳೆಲ್ಲ ಸಿಕ್ಕಿದೆ ಇವರಿಗೆ. ಹಾಗೆ ಈ ಬರಹಗಳು ಇನ್ನೂ ಮುಂದಕ್ಕೆ ಹೋಗಲಿ, ಹಾಗೆ ಇನ್ನೂ ಒಳ್ಳೆ ಒಳ್ಳೆಯ ಸಂಕಲನಗಳು ಇವರಿಂದ ಹೊರಗಡೆ ಬರಲಿ, ಲೋಕ ಕಲ್ಯಾಣಕ್ಕೆ ಅದರಿಂದ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಅವರಿಗೆ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ತನ್ನ ಮಗಳು ಮದುವೆಯಾಗಿ ಬರುವಾಗ ಒಂದು ಪತ್ರವನ್ನು ಬರೆದಿದ್ದರು. ಎಲ್ಲೂ ಹೇಳಿರಲಿಲ್ಲ. ಇವತ್ತು ಇದನ್ನು ಓದಿದ ಮೇಲೆ ಅದನ್ನು ಹೇಳಬೇಕು ಅನಿಸಿತ್ತು, ಅದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ತಂದೆ ತಾಯಿಯ ಪಾತ್ರ ಮಕ್ಕಳ ಜೀವಮಾನದಲ್ಲಿ ಎಷ್ಟು ಅನ್ನೋದಕ್ಕೆ ಇದೊಂದು ಉದಾಹರಣೆ. ತುಂಬ ಕಟುವಾಗಿದೆ ಪದಗಳು, ಆದರೆ ಅದನ್ನು ಹೇಳಬೇಕಾಗುತ್ತೆ. ಹಾಗೆ ಹೇಳಿದ್ರಲ್ಲಿ ಸ್ವಾರಸ್ಯ ಬರುತ್ತೆ ಬರೆದಿದ್ದರಲ್ಲಿ. ಅವ್ರು ಹೇಳ್ತಾರೆ, ಎಲ್ಲ ಸುಮಾರು ಏನೋ ಬರೆದಿದ್ರು ಕಷ್ಟ ಸುಖ ಮಗಳಿಗೆ. ನನ್ನ ಅದೃಷ್ಟ ನಾನು ಓದಿದೆ, ಅವಳ ದುರಾದೃಷ್ಟ ಅವಳು ಓದಲಿಕ್ಕೆ ಆಗಲಿಲ್ಲ. ಆ ಪತ್ರ ಏನೋ ಕಾರಣಕ್ಕೆ ಅದು ಬಾಕ್ಸ್ ಒಳಗಡೆ ಇತ್ತು. ಇವಾಗ ನಾವು ಕೊಡವ ಸಂಸ್ಕೃತಿನಲ್ಲಿ ಮದುವೆಯಾಗಿ ಬರುವಾಗ ಒಂದು 3-4 ಪೆಟ್ಟಿಗೆಗಳಲ್ಲಿ ಅವರಿಗಿರೋ ಏನೇನು ಸಾಮಗ್ರಿಗಳನ್ನು ಕಳಿಸ್ಕೊಡ್ತಾರೆ. ಅದರಲ್ಲೊಂದು ಪತ್ರ ಕೂಡ ಇತ್ತು. ಯಾವುದೋ ಕಾರಣಕ್ಕೆ ಏನೋ ಹುಡುಕ್ತಾ ಇದ್ದಾಗ ಆ ಪತ್ರ ಸಿಕ್ತು, ಉದ್ದಕ್ಕಿದೆ ನೋಡಿದೆ, ಮಾವನವರ ಸಹಿ ಇತ್ತು. ನನಗೂ ಸುಮಾರು ಮಾತಾಡ್ತಾ ಇದ್ರು. ಅದರಲ್ಲಿ ಎಲ್ಲವೂ ನೋಡಿದಾಗ ಒಂದು ಸ್ವಲ್ಪ ಬ್ರ್ಯಾಕೆಟ್ನಲ್ಲಿ ಹಾಕಿ ಬರೆದಿದ್ರು ಅವರು, ಮಗಳೇ, ನೀನು ಮದುವೆಯಾಗಿ ಮನೆಗೆ ಹೋಗುವಾಗ ಮನೆಯಲ್ಲಿ ಮಂತ್ರಿಯಾಗಿ ಹೋಗು. ವಾಸ್ತವ ನಾನು ತಿಳ್ಕೊಳ್ಬೇಕು, ಇದು ಪುಸ್ತಕ ಅಂತ ಹೇಳೋದಕ್ಕೊಂದು ಉದಾಹರಣೆ. ಮಕ್ಕಳಿಗೆ ಮೊದಲ ಗುರುವಾಗಿ ಹೋಗು. ಇವತ್ತು ನಾವು ಏನು ನೋಡ್ತೀವಿ ಪುಸ್ತಕದಲ್ಲಿ ಹೇಗೆ ನಾವು ಇದನ್ನು ಅಳವಡಿಸ್ಬೋದು ಅಂತ. ಯಾಕಂದರೆ ಮನೆಯಲ್ಲಿ ನಾವು ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಒಂದು ಮಂತ್ರಿಯರ ಸ್ಥಾನದಲ್ಲಿ ಇದ್ದಾಗ ಮನೆ ನಡೆಯುತ್ತೆ, ಹೌದಾ ಅಲ್ವೋ? ಹಾಗೆ ಮಕ್ಕಳಿಗೆ ಮೊದಲ ಪಾಠ ಗುರುವೇ ಆಗ್ತಾರೆ.
ಫಸ್ಟ್ ಆಫ್ ಆಲ್ ನನ್ನ ಪುಸ್ತಕವನ್ನು ಕಣ್ಣು ಚಿಮ್ಸೋದ್ರೊಳಗಡೆ ಬಿಡುಗಡೆ ಮಾಡಿಸ್ಕೊಟ್ಟ ನಮ್ಮ ಅಯ್ಯಪ್ಪನವ್ರಿಗೆ ಹೇಗೆ thanks ಹೇಳಬೇಕು ಗೊತ್ತಿಲ್ಲ, ಅಲ್ಲೂ ಮಾತು ಮೂಗಿಯಾಗಿದ್ದೀನಿ. ನಾನು ಬರೆದಂತಹ ಬರಹದಲ್ಲಿ ಏನೋ ಒಂದು ಬಲ ಇದೆ ಅಂತ ಹೇಳೋದು ನನಗೆ ನಮ್ಮ ಅಣ್ಣವರು ಹೇಳಿದಂಥ ಮಾತುಗಳು, ಮಕ್ಕಳನ್ನ ಬೆಳೆಸೋ ರೀತಿಯಲ್ಲಿ ಅವ್ರು ಸಾಕು, ನನಗೆ ಸಾರ್ಥಕತೆ ಸಿಕ್ಕೋಯ್ತು. ಯಾಕೆಂತಂದರೆ ಇದನ್ನು ಓದಿದಾಗ ಸಮಾಜಕ್ಕೆ ಏನೋ ಒಂದು ಸಂದೇಶ ಈ ಪುಸ್ತಕದಲ್ಲಿ ಇದೆ ಅಂತ ಹೇಳೋದು, ಅವರ ಬದುಕಲ್ಲಿ ಬಂದಂಥ ಅನುಭವವನ್ನು ಅವ್ರು ಹೇಳಿದಾಗ ಅಷ್ಟರ ಮಟ್ಟಿಗೆ ಈ ಪುಸ್ತಕದಲ್ಲಿ ಇದೆ ಅಂತ ಹೇಳಿದ್ರೆ ನನಗೆ ಇದಕ್ಕಿಂತ ಹೆಚ್ಚಿಗೆ ಯಾವ ಮಾತು ಬೇಡ.
ಧನ್ಯತೆ ಭಾವ ಇದೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಪುಸ್ತಕ ಬಿಡುಗಡೆಗೆ ಸಹಕರಿಸಿದ ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಅಣ್ಣ ಹೇಳಿದಂಥ ಎರಡು ಮಾತು ನನಗಾಗಿ ಹೇಳಿದ್ದಲ್ಲ, ನನ್ನ ಪುಸ್ತಕಕ್ಕೆ ಹೇಳಿದ್ದಲ್ಲ, ಇದರಲ್ಲಿರುವಂಥ ಆರ್ಟಿಕಲ್ನ ಅವರು ಓದಿ ಇಡೀ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ಮನಸ್ಸು ತುಂಬಿ, ನನ್ನ ತಂದೆ ತಾಯಿ ಎಲ್ಲರೂ ನೆನೆಸ್ಕೊಂಡು, ನನ್ನ ಸಂಸಾರ, ಗಂಡ, ಮಕ್ಕಳು ಎಲ್ಲರೂ ನೆನೆಸ್ಕೊಂಡು ಅಣ್ಣ ನಿಮಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಅಯ್ಯಪ್ಪ, thanks so much.
ಸುದ್ದಿಗೋಷ್ಠಿಯಲ್ಲಿ ಮೂರ್ನಾಡು ಕೊಡವ ಸಮಾಜದ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷೆ ಪಳಂಗಂಡ ರೇಖಾ ತಮ್ಮಯ್ಯ, ಮಡಿಕೇರಿ ಕೊಡವ ಸಮಾಜದ ನಿರ್ದೇಶಕಿ ಬೊಪ್ಪಂಡ ಸರಳ ಕರುಂಬಯ್ಯ ಹಾಗೂ ಬರಹಗಾರ್ತಿ ಕರವಂಡ ಸೀಮಾ ಗಣಪತಿ ಹಾಜರಿದ್ದರು.